ಎಂ ಎಸ್ ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಅವರು ಜಿಲ್ಲಾ ಉಸ್ತುವಾರಿ ಹಾಗೂ ಶಿಕ್ಷ ಉನ್ನತ ಶಿಕ್ಷಣ ಸಚಿವರು ಈ ಶಿಕ್ಷಣ ದಿನಾಚರಣೆಯ ಪರವಾಗಿ ನಮ್ಮ ನಿಮ್ಮೆಲ್ಲರನ್ನ ಕುರಿತು ತ ಒಂದೆರಡು ನುಡಿಗಳನ್ನು ಆಡಬೇಕೆಂದು ವೇದಿಕೆಯ ಪರವಾಗಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸಮಸ್ತ ಶಿಕ್ಷಕ ಬಂಧುಗಳಿಗೆ ಭಾರತ ರತ್ನ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣರವರ ಜನ್ಮದಿನದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತೇನೆ. ಇದೇ ಸಂದರ್ಭದಲ್ಲಿ ದೇಶದ ಪ್ರಪ್ರಥಮ ಮಹಿಳಾ ಶಿಕ್ಷಕಿ ಶ್ರೀಮತಿ ಸಾವಿತ್ರಿಬಾಯಿ ಫುಲೆರವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ, ಈ ಒಂದು ಸುಂದರ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಆತ್ಮೀಯ ಗೆಳೆಯರು, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರ್ನವರೇ, ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಪಿ ಎನ್ ರವೀಂದ್ರರವರೇ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಪ್ರಕಾಶ್ ನಿಟ್ಟಾಳಿರವರೇ, ಉಪನಿರ್ದೇಶಕರಾಗಿರ್ತಕ್ಕಂಥ ಶಿಕ್ಷಣ ಇಲಾಖೆಯ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಟಿ ಬೈಲಾಂಜನಪ್ಪನವರೇ, ಹೆಚ್ಚುವರಿ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಭಾಸ್ಕರ್ ಅವರೇ, ಬೆಂಗಳೂರಿನ ರೋಟರಿ ಡಿಸ್ಟ್ರಿಕ್ಟ್ ಗವರ್ನರ್ ಆಗಿರ್ತಕ್ಕಂಥ ಆರ್ ಎಂ ಬಿ ಭಾಗದ ರೋಟರಿಯ ಮುಖ್ಯಸ್ಥರಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಸುಂದರ್ ಪ್ರಕಾಶ್ ಅವರೇ, ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಶಾಲಾ ಮತ್ತು ಪ್ರಾಥಮಿಕ ಶಾಲಾ ಮತ್ತು ಇತರೆ ಎಲ್ಲ ಶಾಲಾ ಶಿಕ್ಷಕರ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಇತರೆ ಆಹ್ವಾನಿತರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಜಿಲ್ಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ, ಆಹ್ವಾನಿತರೇ ಮತ್ತು ರೋಟರಿ ಸಂಸ್ಥೆಯಿಂದ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರೇ, ನಮ್ಮ ಹಿರಿಯರಾಗಿರ್ತಕ್ಕಂಥ ವಿನೋದ್ ಸಿಂಗ್ ಅವರೇ, ಮೇಡಮ್ ಅವರೇ, ಇವರೆಲ್ಲರೂ ನಾವು ನಿರಂತರವಾಗಿ ಪ್ರತಿ ದಿವಸ ಭೇಟಿ ಮಾಡ್ತಾ ಇರ್ತೀವಿ. ಮತ್ತು ಎಲ್ಲ ಮಾಧ್ಯಮ ಸ್ನೇಹಿತರೆ, ಐದನೇ ತಾರೀಕು ಕಾರ್ಯಕ್ರಮವನ್ನು ಆಯೋಜಿಸಬೇಕಾಗಿತ್ತು. ರಾಜ್ಯದ ರಾಜ್ಯ ಮಟ್ಟದ ಕಾರ್ಯಕ್ರಮ ಶಾಲಾ ಶಿಕ್ಷಣ ಮತ್ತು ಉನ್ನತ ಶಿಕ್ಷಣ ಇಲಾಖೆಯ ಒಟ್ಟಿಗೆ ಕಾರ್ಯಕ್ರಮವನ್ನು ನಾವು ಬ್ಯಾಂಕ್ವೆಟ್ ಹಾಲಲ್ಲಿ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಆಯೋಜಿಸಿ, ಅವತ್ತೇ ಮಧ್ಯಾಹ್ನ ನಮಗೆ ಸಂಪುಟ ಸಭೆ ಇದ್ದಿದ್ದರಿಂದ ನಾವು ಮಧ್ಯಾಹ್ನ ಇಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಜಿಲ್ಲಾ ಮಟ್ಟದಲ್ಲಿ ಆಚರಣೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಒಂದು ಕಾರಣದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಶಿಕ್ಷಣ ಇಲಾಖೆಯವರು ಆಚ ಏನು ಆಯೋಜಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಈಗ ಒಂದು ವರ್ಷ ಎರಡು ತಿಂಗಳು ದಾಟಿದೆ. ಸರ್ಕಾರಿ ನೌಕರರ ಬಹುದಿನಗಳ ಬೇಡಿಕೆ ಏಳನೇ ವೇತನ ಆಯೋಗವನ್ನು ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಬೇಡಿಕೆ ಇತ್ತು. ನಮ್ಮ ಪಕ್ಷ ಚುನಾವಣೆ ಪೂರ್ವದಲ್ಲಿ ಈ ಎಲ್ಲ ಬೇಡಿಕೆಗಳನ್ನು ನಾವು ಅನುಷ್ಠಾನ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ವಿ. ಈಗಾಗಲೇ ತಮಗೆ ಗೊತ್ತಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಇಬ್ಬರು ಇವತ್ತು ಈ ಮಹತ್ತರವಾದಂಥ ಒಂದು ತೀರ್ಮಾನವನ್ನು ಮಾಡಿ ಈಗಾಗಲೇ ತಾವು ಕೂಡ ಸರ್ಕಾರಿ ನೌಕರರು ಕೂಡ ಸರ್ಕಾರವನ್ನು ತಮ್ಮ ಒಂದು ಬಹುದಿನಗಳ ಬೇಡಿಕೆ ಈಡೇರಿಸಿರ್ತಕ್ಕಂಥದ್ದಕ್ಕೋಸ್ಕರ ಸರ್ಕಾರಕ್ಕೆ ಕೂಡ ತಾವು ಅಭಿನಂದನೆಯನ್ನು ಸಲ್ಲಿಸಿದ್ದೀರಾ. ಈಗಾಗಲೇ ಒಬ್ಬರು ಸ್ನೇಹಿತರು ಬಂದು ಹೇಳ್ತಾ ಇದ್ರು, ಈಗಾಗಲೇ ಪರಿಷ್ಕೃತ ವೇತನ ಈಗಾಗಲೇ ಬಂದ್ಬಿಟ್ಟಿದೆ ಸರ್ ಅಂತೇಳಿ. ಎಲ್ಲ ಮಖದಲ್ಲಿ, ಎಲ್ಲರ ಮಖದಲ್ಲಿ ಬಹಳ ಖುಷಿ ಕಾಣ್ತಾ ಇದೆ. ಅದರಿಂದ ಇದು ನಮ್ಮ ಸರ್ಕಾರದ ಒಂದು ಏನು ನುಡಿದಂತೆ ನಡೆದಿರ್ತಕ್ಕಂಥ ವಿಚಾರವಾಗಿ ಹೇಳಿರ್ತಕ್ಕಂಥ ವಿಚಾರ. ಮತ್ತೊಂದು, ಇವತ್ತು ಬಹಳಷ್ಟು ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆಗಳು ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಶಾಲಾ ಮತ್ತು ಸಾಕ್ಷರತಾ ಶಿಕ್ಷಣ ಇಲಾಖೆಯ ಸಚಿವರು, ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಬಹಳಷ್ಟು ಬದಲಾವಣೆಗಳನ್ನ ಈ ಕ್ಷೇತ್ರದಲ್ಲಿ ತರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ತಮಗೆ ಗೊತ್ತಿದೆ, ಇವತ್ತು ಎರಡು ಸಾವಿರದ ಹದಿನೈದರವರೆಗೂ ಅನುದಾನಿತ ಶಾಲೆಗಳಲ್ಲಿ ಮತ್ತು ಕಾಲೇಜುಗಳಲ್ಲಿ ನಮ್ಮ ಇಲಾಖೆಯನ್ನು ಒಳಗೊಂಡಂತೆ ಎರಡು ಸಾವಿರದ ಹದಿನೈದರವರೆಗೂ ಮಾತ್ರ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ ಅವಕಾಶ ಆಗಿತ್ತು ಹಿಂದೆ. ಈಗ ಕಳೆದ ಹದಿನೈದು ದಿವಸಗಳ ಹಿಂದೆ ನಮ್ಮ ಮುಖ್ಯಮಂತ್ರಿಗಳು ಎರಡು ಸಾವಿರದ ಹದಿನಾರು ಜನವರಿಯಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತು ಡಿಸೆಂಬರ್ವರೆಗೂ ಯಾವ್ಯಾವ ಅನುದಾನಿತ ಶಾಲೆ ಮತ್ತು ಕಾಲೇಜುಗಳು, ಅದು ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಇರ್ಬೋದು ಅಥವಾ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಶಾಲೆಗಳಲ್ಲಿರ್ಬೋದು, ಇವೆಲ್ಲದರಲ್ಲೂ ಏನು ಖಾಲಿ ಹುದ್ದೆಗಳಿದ್ದಾವೆ ಅದನ್ನ ಭರ್ತಿ ಮಾಡುವಂಥದ್ದಕ್ಕೆ ಅನುಮತಿ ಕೊಟ್ಟಿದೆ. ಆ ಒಂದು ಸ್ಥಾನಗಳನ್ನ ಭರ್ತಿ ಮಾಡಿಕೊಡ್ತಕ್ಕಂಥದ್ದಕ್ಕೆ ತಮಗೆ ಎಲ್ಲರಿಗೂ ಅವಕಾಶ ಇದೆ. ಈಗೇನು ಕರ್ನಾಟಕ ಪಬ್ಲಿಕ್ ಶಾಲೆ ಅಂತಕ್ಕಂಥ ಪ್ರಾಯೋಗಿಕವಾಗಿ ಒಂದು ಪ್ರಯತ್ನ ಆಗಿತ್ತು. ಆ ಪಬ್ಲಿಕ್ ಶಾಲೆಗಳ ಯಶಸ್ಸನ್ನ ಕಂಡು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಬ್ಲಿಕ್ ಶಾಲೆಗಳನ್ನ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಉದ್ದೇಶ. ಇವತ್ತೇನು ಇಂಗ್ಲಿಷ್ ಮಾಧ್ಯಮದ ಶಾಲೆಗಳ ಬಗ್ಗೆ ಯಾವ ರೀತಿ ವ್ಯಾಮೋಹ ಇದೆ, ಏನು ನಮ್ಮಲ್ಲಿರ್ತಕ್ಕಂಥ ಅಂಗನವಾಡಿ ಪದ್ಧತಿ ನಂತರ ನೇರವಾಗಿ ಒಂದನೇ ತರಗತಿಗೆ ಮಕ್ಕಳು ದಾಖಲಾಗ್ತಕ್ಕಂಥ ಪದ್ಧತಿ ಇದೆ. ಇದಕ್ಕೆ ವಿಭಿ ವಿಭಿನ್ನವಾದಂಥ ರೀತಿಯಲ್ಲಿ ಲೋವರ್ ಕೆ ಜಿ ಮತ್ತು upper K G, second P U C ಅಂದರೆ ಹನ್ನೆರಡನೇ ತರಗತಿವರೆಗೂ ಒಂದೇ ಒಂದು ಒಂದೇ ಸೂರಿನ ಅಡಿಯಲ್ಲಿ ಇರ್ತಕ್ಕಂಥ ಕೆ ಪಿ ಎಸ್ ಶಾಲೆಯ ಮಾದರಿ ಇವತ್ತು ರಾಜ್ಯದಲ್ಲಿ ಬಹಳ ಯಶಸ್ಸನ್ನು ಕಂಡಿದೆ. ಬಡ ಮಕ್ಕಳಿಗೆ ಇವತ್ತು ದೊಡ್ಡ ಮಟ್ಟದಲ್ಲಿ ಇದರಿಂದ ಉಪಯೋಗ ಆಗ್ತಕ್ಕಂಥದ್ದನ್ನ ನಾವು ನೀವು ಎಲ್ಲ ಗಮನಿಸಿದ್ದೀವಿ. ಮತ್ತು ದ್ವಿಭಾಷಾ ಇಂಗ್ಲಿಷು ಮತ್ತು ಕನ್ನಡ ದ್ವಿಭಾಷಾ ಬೈಲಿಂಗ್ವಲ್ ಇವತ್ತು ಪಠ್ಯಗಳನ್ನ ಪಠ್ಯಗಳಲ್ಲಿ ತರ್ತಕ್ಕಂಥದ್ದು, ಅದನ್ನ ಮಕ್ಕಳಿಗೆ ಅದರಲ್ಲಿ ಶಿಕ್ಷಣವನ್ನ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇವತ್ತು ಎಲ್ಲೋ ಒಂದು ಕಡೆ ಈ ಒಂದು ವೇಗವಾಗಿ ಸ್ಪರ್ಧಾತ್ಮಕ ಒಂದು ಪ್ರಪಂಚದಲ್ಲಿ, ಒಂದು ಡಿಜಿಟಲ್ ಒಂದು ಯುಗದಲ್ಲಿ ಏನೇನು ಬದಲಾವಣೆಗಳಾಗಬೇಕು ಅಂತಕ್ಕಂಥದ್ದು ಸರ್ಕಾರಗಳು ಕೂಡ ಬದಲಾವಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಪ್ರಯತ್ನ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಈಗ ಕೆ ಪಿ ಎಸ್ ಶಾಲೆಗಳನ್ನ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ಡಿ ಡಿ ಪಿ ಅವರು ಇವೆಲ್ಲ ಬಹಳಷ್ಟು ಜನ ಗುರುತಿಸಿದ್ದಾರೆ, ಎಲ್ಲೆಲ್ಲಿ ಕೆ ಪಿ ಎಸ್ ಶಾಲೆ ಹೆಚ್ಚುವರಿ ಮಾಡ್ಲಿಕ್ಕೆ ಆಗತ್ತೆ ಅಂತೇಳಿ ಪ್ರಸ್ತಾವನೆಗಳನ್ನ ಇವತ್ತಾಗಲೇ ಸಲ್ಲಿಸಿದ್ದಾರೆ ಸರ್ಕಾರಕ್ಕೆ, ಇನ್ನ ಸಲ್ಲಿಸುವಂಥವ್ರು ಇದ್ದಾರೆ. ಇದ್ರ ಜೊತೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಇವತ್ತು ಖಾಸಗಿಯವರ ಸಹಭಾಗಿತ್ವ ಏನು ಸಿ ಎಸ್ ಆರ್ ಫಂಡ್ ಇದೆ, ಸಿ ಎಸ್ ಆರ್ ಫಂಡ್ ಅನ್ನ ಇವತ್ತು ಸುಮಾರು ಎರಡು ಸಾವಿರ ಕೋಟಿ ಸಿ ಎಸ್ ಆರ್ ಫಂಡ್ ಅನ್ನ ಬಳಕೆ ಮಾಡಿಕೊಂಡು ಖಾಸಗಿಯವರೇ ನೇರವಾಗಿ ನಮ್ಮ ಎಲ್ಲೆಲ್ಲಿ ಕಾಲೇಜುಗಳ ಶಾಲೆಗಳ ಆವರಣದಲ್ಲಿ ಸ್ಥಳಾವಕಾಶ ಇದೆ ಅಲ್ಲಿ ಇವತ್ತು ಒಳ್ಳೆ ಮೂಲಭೂತ ಸೌಲಭ್ಯ ಮತ್ತು ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ಕೆಲಸ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಹಲವಾರು ಸಭೆಗಳನ್ನ ಮಾಡಿರ್ತಕ್ಕಂಥದ್ದು ಬಹುಶಃ ತಾವು ಮಾಧ್ಯಮಗಳಲ್ಲಿ ಓದಿರ್ತೀರ. ಇದರ ಉದ್ದೇಶ ಇಷ್ಟೇ, ಸರ್ಕಾರದ ಯಾವುದೇ ಹಸ್ತಕ್ಷೇಪ ಇಲ್ದಿರ ನೇರವಾಗಿ ಅವರೇ ಬಂದು ಇವತ್ತಿನ ಕಾಲಕ್ಕೆ ಯಾವ ರೀತಿ ಕಟ್ಟಡ ಬೇಕು, ಅದರಲ್ಲಿ ಏನು ಸೌಲಭ್ಯ ಬೇಕು, ಇವೆಲ್ಲವನ್ನ ಅದರಲ್ಲಿ ಒದಗಿಸಿ ನಂತರ ಶಿಕ್ಷಕರ ಇರ್ತಕ್ಕಂಥ ಸರ್ಕಾರಿ ಶಿಕ್ಷಕರನ್ನ ಉಪಯೋಗಿಸ್ಕೊಂಡು ಕಮ್ಮಿ ಬಿದ್ದಂಥ ಸಂದರ್ಭದಲ್ಲಿ ಬೇರೆ ಶಿಕ್ಷಕರನ್ನ ಅವರ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಅಲ್ಲಿ ವ್ಯವಸ್ಥೆ ಮಾಡಿ ಮಕ್ಕಳಿಗೆ, ಬಡ ಮಕ್ಕಳಿಗೆ, ಸರ್ಕಾರದ ಶಾಲೆಗಳಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಬೇಕು, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಕೊಡಬೇಕು ಅಂತಕ್ಕಂಥ ಉದ್ದೇಶ ಕೂಡ ಇವತ್ತು ಇದು ಕೂಡ ಬಹಳ ಭಾರದಿಂದ ಸಾಗಿದೆ. ಮತ್ತು ಎಲ್ಲೆಲ್ಲಿ ಖಾಸಗಿ ದೊಡ್ಡ ದೊಡ್ಡ ಕಾಲೇಜು ಸಂಸ್ಥೆಗಳಿದ್ದಾವೆ ಅವರನ್ನು ಕೂಡ ಇವತ್ತು ಸರ್ಕಾರ ಕೇಳ್ತಾ ಇದೆ, ನೀವು ಕೂಡ ಒಂದು ದತ್ತಿಗೆ ತಗೊಳ್ಳಿ, ಅಡಾಪ್ಟ್ ಮಾಡ್ಕೊಳ್ಳಿ. ಯಾವ್ದನ್ನ ಒಂದು ಸರ್ಕಾರಿ ಶಾಲೆಯಲ್ಲಿ ಅಲ್ಲೇನಾದ್ರೂ ಕೊರತೆ ಇದ್ರೆ, ಅಲ್ಲೇನಾದ್ರೂ ಶಿಕ್ಷಕರ ಕೊರತೆ ಇದ್ರೆ ತಮ್ಮ ಒಂದು ಅನುದಾನ ಅಥವಾ ಹಣಕಾಸಿನ ಒಂದು ಲಭ್ಯತೆಗೆ ಅನುಗುಣವಾಗಿ ತಾವೇ ನೇಮಿಸಿ ಅಲ್ಲಿ ಆ ಒಂದು ಕೊರತೆಯನ್ನ ನೀಗಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೂಡ ಇವತ್ತು ಈ ರೀತಿ ಪ್ರಯತ್ನಗಳು ಇವತ್ತು ನಮ್ಮ ಸರ್ಕಾರದ ಮಟ್ಟದಲ್ಲಿ ಆಗ್ತಾ ಇದೆ. ಮತ್ತೊಂದು ಮಹತ್ವಾಕಾಂಕ್ಷೆಯ ಇದು ಇವತ್ತು ಈಗಾಗಲೇ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರ ಮುಖಾಂತರ ಸುಮಾರು ಹಂತ ಹಂತವಾಗಿ ಮೂರು ವರ್ಷಗಳಲ್ಲಿ ಸಾವಿರದ ಐನೂರು ಕೋಟಿ ರೂಪಾಯಿ ಅವರು ಇವತ್ತು ಶಿಕ್ಷಣ ಇಲಾಖೆಗೆ, ವಿಶೇಷವಾಗಿ ಶಾಲಾ ಶಿಕ್ಷಣ ಇಲಾಖೆಗೆ ಕೊಡ್ತಕ್ಕಂಥದ್ದು, ಮಕ್ಕಳಿಗೆ ಪ್ರತಿ ದಿವಸ ಮೊಟ್ಟೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ಅಜೀಂ ಪ್ರೇಮ್ಜಿ ಅವ್ರ ಜೊತೆ ಒಡಂಬಡಿಕೆ ಮಾಡಿಕೊಂಡು ಅದು ಕೂಡ ಇವತ್ತು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು ಬಹುಶಃ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದು ಒಂದು ಭಾಗ. ಮತ್ತು ಈಗೇನು ನಾವು ಇಷ್ಟೊತ್ತು ಒಂದು ರೋಟರಿ ಸಂಸ್ಥೆಯ ಮುಖಾಂತರ ಏನಿವತ್ತು ನಮ್ಮ ಜಿಲ್ಲೆಯಲ್ಲಿ ಇಪ್ಪತ್ತಾರು ಶಾಲೆಗಳಿಗೆ ಏನು ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಅಂತ ಗೊತ್ತಕ್ಕಂಥ ಒಂದು ಪ್ಯಾಕೇಜ್ ಅನ್ನ ಇವತ್ತು ಅವ್ರು ಮಾಡಿ ಸಂಪೂರ್ಣವಾಗಿ ಇಲ್ಲಿ ಬಡ ಮಕ್ಕಳಿಗೆ ಒಂದು ಸೌಲಭ್ಯ ಕೊಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಜಿಲ್ಲೆಯ ಪರವಾಗಿ, ಸಮಸ್ತ ಬಡ ಮಕ್ಕಳ ಮತ್ತು ತಮ್ಮೆಲ್ಲರ ಪರವಾಗಿ ನಮ್ಮ ಮಾಧವ ಪ್ರಸಾದ್ ಅವ್ರಿಗೂ ಮತ್ತು ನನ್ನ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಸುಂದರ್ ಪ್ರಕಾಶ್ ಅವರು ಮತ್ತು ನಮ್ಮ ವಿನೋದ್ ಸಿಂಗ್ ಅವ್ರಿಗೂ ಮತ್ತು ಎಲ್ಲರಿಗೂ ಅವರೆಲ್ಲ ಸಂಪೂರ್ಣ ತಂಡಗಳಿಗೆ ನಾನು ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತೇನೆ. ಇವರು ಸುಂದರ್ ಪ್ರಕಾಶ್ ಅವರು ನಾವು ಸುಮಾರು ಹತ್ತು ವರ್ಷದಿಂದ ಸ್ನೇಹಿತರು. ನಾವು ಅವರು ನಾನು ಖಾಲಿಯಾಗಿ ಜನ ನನಗೆ ರೆಸ್ಟ್ ತಗೊಳ್ಳಿ ಅಂತೇಳಿ ಅವಕಾಶ ಕೊಟ್ಟಾಗ ಸ್ವಲ್ಪ ಏನೋ ಆರೋಗ್ಯ ಕಾಪಾಡ್ಕೋಬೇಕು ಅಂತೇಳಿ ನಮ್ಮ ಆರ್ ಎಂ ಬಿ ಕ್ಲಬ್ಬಲ್ಲಿ ಜಿಮ್ಗೆ ಹೋಗ್ತಂಥ ಸಂದರ್ಭದಲ್ಲಿ ಅವ್ರ ಪರಿಚಯ ಆಯಿತು. ನಾವೆಲ್ಲ ಜಿಮ್ ಮೇಟ್ಸ್ ನೋಡಿ, ಸೋತ್ರೂ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದಕ್ಕೂ ನಾನು ಒಂದು ಇದೊಂದು ಕಾರಣ. ಆ ಚುನಾವಣೆಯಲ್ಲಿ ಯಾವಾಗಲೂ ಗೆಲ್ತಾ ಇದ್ರೆ ಕಣ್ಣು ಕಾಣೋದಿಲ್ಲ ಕೆಲವೆಲ್ಲ ವಿಚಾರ, ಸೋತಾಗ ಕೆಲವು ಇಂಥವೆಲ್ಲ ಪರಿಚಯಗಳಾಗ್ತವೆ. ಆ ಪರಿಚಯನ ಇವತ್ತು ವಿನೋದ್ ಸಿಂಗ್ ಅವರು ವಾಕಿಂಗ್ ಅಲ್ಲಿ ಸಿಗ್ತಾರೆ ನಮ್ಗೆಲ್ಲ, ಅವ್ರು ವಾಕಿಂಗು ಸೈಕ್ಲಿಂಗ್ ಮಾಡ್ತಾ ಇರ್ತಾರೆ. ಇವರೆಲ್ಲರೂ ನಮ್ಮ ಆರ್ ಎಂ ಬಿ, ನಾನು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಮನೆ ಭಾಗದಲ್ಲಿ ಇರ್ತಕ್ಕಂಥವ್ರು. ಅವರ ಸ್ನೇಹ, ನಾನು ಮಂತ್ರಿ ಆಗಿದ್ದ ಕೂಡಲೇ ಅವ್ರು ಬಂದು ಹೇಳಿದ್ರು, ನಾವು ಈ ಥರ ರೋಟರಿಯಿಂದ ಏನಾದರೂ ಮಾಡ್ತೀವಿ, ನಿಮ್ಮ ಜಿಲ್ಲೆಗೆ ಮಾಡ್ತೀವಿ ಅಂತ. ನಾನು ಆಗ್ಲೇ ಹೇಳಿದೆ, ನಮ್ಮ ತಾಲೂಕಿನಲ್ಲಿ ಈಗಾಗಲೇ ನಾವು ಸ್ಮಾರ್ಟ್ ಟಿ ವಿಯನ್ನು ಹಾಕ್ಸ್ ಹಾಕ್ಸಿದ್ದೀನಿ.
ಸುಮಾರು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿಲಿ ಎಪ್ಪತ್ತೈದು ಇಂಚು ಟಿವಿ, ಒಂದು ಐವತ್ತೆರಡು ಸಾವಿರ ರೂಪಾಯಿಯಲ್ಲಿ ಯು ಪಿ ಎಸ್ ಸಮೇತ ಇವತ್ತು ನಾನು ಅಳವಡಿಸಿದ್ದೀನಿ ಬೇರೆ ನಮ್ಮ ತಾಲೂಕ್ ಪಂಚಾಯತ್ ಅನುದಾನದಲ್ಲಿ ಅಂತಕ್ಕಂಥ ಮಾತನ್ನ ಹೇಳಿದೆ. ಇನ್ನು ಉಳಿದಾಗೆ ಜಿಲ್ಲೆಯಲ್ಲಿ ಬೇರೆ ಕಡೆ ಮಾಡಬೇಕು ಅಂತೇಳಿ ಎಲ್ಲ ಮಾಹಿತಿಯನ್ನು ತೆಗೆದುಕೊಂಡಿದ್ವಿ. ಆಗ ನಾನು ನಮ್ಮ ಡಿ ಡಿ ಪಿ ಅವ್ರಿಗೆ ಹೇಳಿ ಈ ತರ ಬರ್ತಾರೆ ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆಯಲ್ಲಿ ನಮ್ಮ ಚಿಂತಾಮಣಿ ಒಂದೇ ಬದಲಾದ್ರೆ ಸಾಲದು, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಕಡೆ ಇವತ್ತು ಬದಲಾವಣೆ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾನು ಅವ್ರಿಗೆ ಹೇಳಿದ ಮೇಲೆ ಅವರು ನಮ್ಮ ಜಿಲ್ಲಾಡಳಿತ ಕೂಡ ಅವರಿಗೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಟ್ಟು ಈಗ ಇಪ್ಪತ್ತಾರು ಪ್ರೌಢಶಾಲೆಗಳಲ್ಲಿ ಮತ್ತು ಪಿ ಯು ಸಿ ಕಾಲೇಜುಗಳಲ್ಲಿ ಇವತ್ತು ಇದನ್ನು ಅಳವಡಿಸ್ತಕ್ಕಂಥ ಒಂದು ಕೆಲಸವನ್ನು ಆಗಿದೆ. ಇನ್ನು ಏನೀಗ ನನ್ನಲ್ಲಿರ್ತಕ್ಕಂಥ ಅಂಕಿಅಂಶ ಏನಿದೆ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಬರೀ ಮೂವತ್ತೊಂದು ಶಾಲೆಗಳಲ್ಲಿ ಇತ್ತು. ಈಗ ಒಂದ್ ಹೇಳ್ತೀನಿ, ಚಿಂತಾಮಣಿಯಲ್ಲಿ ಇಪ್ಪತ್ನಾಲ್ಕು ಪ್ರೌಢಶಾಲೆ ತಾಲೂಕಿನಲ್ಲಿ ಸುಮಾರು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಕೇವಲ ಆರಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಒಮ್ಮೆಲೆ ನಾನು ತಾಲೂಕ್ ಪಂಚಾಯತಿ ಅನುದಾನದಲ್ಲಿ ಇಪ್ಪತ್ತೊಂದು ಪ್ರೌಢಶಾಲೆಗಳಿಗೆ ಸ್ಮಾರ್ಟ್ ಟಿವಿಯನ್ನ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ ನಾವು. ಈಗ ಅಲ್ಲಿ ಉಳಿದಿರ್ಲಿಲ್ಲ, ಬರೀ ಪಿ ಯು ಸಿ ಒಂದಿತ್ತು. ಮತ್ತೆ ಇದ್ರ ಜೊತೆಗೆ ಈಗ ಇದೆಲ್ಲ ಆಗಿ ಅವರು ಮುಂದೆ ಬಂದ ಮೇಲೆ ಬೇರೆ ಕಡೆ ಭಾಗದಲ್ಲಿ ಮಾಡುವಂತ ಕೆಲಸ ಮಾಡಿಸಿದ್ವಿ, ಬೇರೆ ಜಿಲ್ಲೆಯಲ್ಲಿ ಬೇರೆ ಕಡೆ. ಈಗ ಒಟ್ಟು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಮೂವತ್ತೊಂದಿತ್ತು, ಒಮ್ಮೆಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕಕ್ಕೆ ಮೂವತ್ತೆರಡು ಆಯ್ತು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಿಂದ ಪೂರ್ಣ ಆಗಿಲ್ಲ, ಹನ್ನೆರಡು ಆಗಿದೆ. ಇನ್ನ ನಾವು ಮುಂದಿನ ದಿವಸ ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೇನೆ. ಈಗ ಒಟ್ಟು ಇನ್ನ ಬಾಕಿ ಇರ್ತಕ್ಕಂಥದ್ದು ನಲವತ್ಮೂರು. ಈಗಾಗಲೇ ನಾವು ಈಗ ಅದನ್ನೆಲ್ಲ ಬೇರೆ ಮೂಲದಲ್ಲಿ ಕೂಡ ಈಗ ನಮ್ಮ ಮಾದೇವ ಪ್ರಸಾದ್ ಹೇಳಿದ್ರು, ಅಲ್ಲಿ ಮಕ್ಕಳ ಸಂಖ್ಯೆ ಕಮ್ಮಿ ಇರೋದ್ರಿಂದ ನಾವು ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಈಗಲೂ ಆದ್ರೂ ಕೂಡ ಮಕ್ಕಳ ಸಂಖ್ಯೆ ಅವ್ರದೇ ಆದಂತ ಮಾನದಂಡಗಳಿರ್ತದೆ. ಆದ್ರೂ ನನ್ನ ಕರ್ತವ್ಯ ನಾನು ಅವ್ರಿಗೆ ವಿನಂತಿ ಮಾಡ್ಕೊಳ್ತೇನೆ, ಇದು ಬಡ ಮಕ್ಕಳು ಇರ್ತಕ್ಕಂಥದ್ದು, ಖಾಸಗಿ ಶಾಲೆ ಎಲ್ಲ ತಮಗೂ ಗೊತ್ತಿದೆ. ದಯವಿಟ್ಟು ಮತ್ತೊಮ್ಮೆ ತಾವು ಇದ್ರ ಬಗ್ಗೆ ತಮ್ಮ ಒಂದು ಇದರಲ್ಲಿ ತಾವು ಚರ್ಚೆ ಮಾಡಿ ಮಾಡಿ ಇಲ್ಲ ನಾನು ಬೇರೆ ಮೂಲಗಳಲ್ಲಿ ಇದನ್ನ ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಖಂಡಿತ ಇದನ್ನ ಮಾಡಿಸೇ ಮಾಡಿಸ್ತೀನಿ. ನಾನಂತೂ ಇದನ್ನ ಪೂರ್ತಿ ಮಾಡಿಸ್ಕೊಡ್ತೀನಿ ಎಲ್ಲಾ ಪ್ರೌಢಶಾಲೆಗಳು ಮತ್ತು ಪಿ ಯು ಸಿ ಕಾಲೇಜುಗಳಲ್ಲಿ ಇದು ಮಾಡುವಂಥದ್ದು. ಇನ್ನ ಎಲ್ಲೆಲ್ಲಿ ಮುಂದಿನ ಹಂತದಲ್ಲಿ ಇವತ್ತು ಶಾಲೆಗೆ ಒಂದು ಸ್ಮಾರ್ಟ್ ಬೋರ್ಡ್ ಮಾಡಿದ್ರೆ ಸಾಕಾಗೋದಿಲ್ಲ, ಯಾಕಂದ್ರೆ ಎಂಟು ಒಂಬತ್ತು ಹತ್ತನೇ ತರಗತಿ ಇರ್ತದೆ. ನಾಳೆ ಅದಕ್ಕೆ ನಾಳೆ ಯಾಕಂದ್ರೆ ಹೆಚ್ಚು ಇದ್ರ ಮೇಲೆ ಆಮೇಲೆ ಅವಲಂಬಿತವಾದಾಗ ಮತ್ತೆ ಸರದಿಗೋಸ್ಕರ ಕಾಯ್ತಕ್ಕಂಥ ಸಮಸ್ಯೆ ಬರ್ತದೆ. ಅದರಿಂದ ಮುಂದಿನ ದಿನಗಳಲ್ಲಿ ಎಂಟು ಒಂಬತ್ತು ಹತ್ತನೇ ತರಗತಿ ಅಂದ್ರೆ ಒಂದೊಂದು ಶಾಲೆಯಲ್ಲಿ ಕನಿಷ್ಠ ಮೂರು ಸ್ಮಾರ್ಟ್ ಬೋರ್ಡ್ ಆಗ್ಬೇಕು ಅಂತಕ್ಕಂಥದ್ದು, ಸ್ಮಾರ್ಟ್ ಟಿವಿ ಅಥವಾ ಸ್ಮಾರ್ಟ್ ಬೋರ್ಡ್ ಯಾವ್ದಾದ್ರು ಆಗ್ಬೋದು. ಈಗ ಅವರು ಕೊಟ್ಟಿರ್ತಕ್ಕಂಥ ಪ್ಯಾಕೇಜ್ ಅಲ್ಲಿ ಈಗ ಪ್ರಿಂಟರ್ ಇದೆ, ಲ್ಯಾಪ್ಟಾಪ್ ಇದೆ ಮತ್ತು ಒಂದು ಏನೋ ಫಿಫ್ಟಿ ಫೈವ್ ಇಂಚಸ್ ಟಿವಿ ಇದೆ, ಫಿಫ್ಟಿ ಫೈವ್ ಇಂಚಸ್ ಅಲ್ಲ ಫಿಫ್ಟಿ ಫೈವ್ ಇಂಚಸ್ ಟಿವಿ ಇದೆ. ಈಗ ನಾನೇನ್ ಮಾಡಿಕೊಟ್ಟಿರ್ತಕ್ಕಂಥದ್ದು ಏನು ಸ್ಮಾರ್ಟ್ ಟಿವಿ ಅಂದ್ರೆ ಅದು ನೀವು ಬೋರ್ಡ್ ತರನು ಬಳಸ್ಬೋದು. ಅದನ್ನೇ ನಾನು ಹೇಳಿದೆ, ವಿಡಿಯೋ ಕೊಟ್ಟಿದ್ದೆ, ರೆಡಿ ಇದೆಯಪ್ಪ, ದಯವಿಟ್ಟು ಆ ವಿಡಿಯೋ ಒಂದ್ಸತಿ ನೋಡಿ ಈಗ ಯಾವ ರೀತಿ ಉಪಯೋಗಿಸ್ತಾ ಇದ್ದಾರೆ ಚಿಂತಾಮಣಿ ಅಂತಕ್ಕಂಥದ್ದು. ಇವ್ರು ಅದನ್ನ ತೋರಿಸ್ತಾರೆ, ಬೇರೆ ತೋರಿಸ್ತಾ ಇದ್ದಾರೆ. ಹಾಕಿ ಅದು.
ತರಗತಿ ಟೈಲ್ಸ್ ಪ್ರಮೇಯದ ಬಗ್ಗೆ ಅಭ್ಯಾಸ ಮಾಡಿದ್ದೀವಿ. ಟೈಲ್ಸ್ ಪ್ರಮೇಯದ ಹೇಳಿಕೆ ಯಾವುದು?
ಯಾವುದೇ ಒಂದು ವಿದ್ಯುತ್ ಹರಿಬೇಕಾದ್ರೂ ಕೂಡ ವಿದ್ಯುತ್ ಮಂಡಲದ ಅವಶ್ಯಕತೆ ಇರ್ತದೆ. ಅದನ್ನ ನಾವಿವತ್ತು ಮನೆಯಲ್ಲಿ ಯಾವ ರೀತಿಯಾಗಿ ವಿದ್ಯುತ್ ಮಂಡಲವನ್ನ ರಚಿಸ್ತಾರೆ, ಅದು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತೇಳಿ ತಿಳ್ಕೊಳ್ಳೋಣ. ಮೊದಲಿಗೆ ಜೋಗ್ ಫಾಲ್ಸ್ ಅಂತ ಕಡೆ ಏನ್ ಮಾಡ್ತಾರೆ, ನೀರನ್ನ ಧುಮುಕಿಸಿ ವಿದ್ಯುತ್ ಅನ್ನ ಉತ್ಪತ್ತಿ ಮಾಡ್ತಾರೆ. ಅಲ್ಲಿ ಉತ್ಪತ್ತಿಯಾದಂತ ವಿದ್ಯುತ್ ಅನ್ನ ಲೈಟ್ ಕಂಬಗಳು ಮತ್ತೆ ತಂತಿಗಳ ಮೂಲಕ ನಮ್ಮ ಮನೆಯವರೆಗೆ, ಅಂದ್ರೆ ನಮ್ಮ ಹಳ್ಳ, ನಮ್ಮ ಊರಿನವರೆಗೂ ಕೂಡ ಏನ್ ಮಾಡ್ತಾರೆ, ತೆಗೆದುಕೊಂಡು ಬರ್ತಾರೆ. ಯಾಕೆ ವಿದ್ಯುತ್ ತಂತಿಗಳ ಮೂಲಕ ಸರಾಗವಾಗಿ ಹರಿತದಲ್ವಾ? ಹೀಗೆ ನಮ್ಮ ಮನೆಗಳಿಗೆ ವಿದ್ಯುತ್ ಪೂರೈಕೆ ಮಾಡುವಂತ ಈ ಲೈಟ್ ಕಂಬದಲ್ಲಿನ ವಿದ್ಯುತ್ ತಂತಿಗಳನ್ನು ಏನಂತಾರೆ, ಮೈನ್ಸ್ ಅಂತೇಳಿ ಕರೀತಾರೆ, ಅಥವಾ ಮುಖ್ಯ ಸಂಪರ್ಕ ತಂತಿಗಳು ಅಂತೇಳಿ ಕರೀತಾರೆ. ಹೀಗೆ ಮೈನ್ಸ್ ಇಂದ ಅಥವಾ ಲೈಟ್ ಕಂಬದಿಂದ ನಮ್ಮ ಮನೆಯೊಳಗೆ ವಿದ್ಯುತ್ ತಂತಿಗಳನ್ನ ಎಳೆದಿರ್ತಾರೆ. ಆ ವಿದ್ಯುತ್ ತಂತಿಗಳ ಮೂಲಕ ಮೈನ್ಸ್ ಇಂದ ಏನಾಗುತ್ತೆ, ನಮ್ಮ ಮನೆಗೆ ವಿದ್ಯುತ್ ಪೂರೈಕೆ ಆಗುತ್ತೆ. ಹೀಗೆ ಮೈನ್ಸ್ ಇಂದ ನಮ್ಮ ಮನೆಗೆ ಎಳೆದಿರುವ.
ಪೆನ್ನಲ್ಲಿ ಬರೀಲಿಕ್ಕೂ ಸಾಧ್ಯ ಇದೆ, ಅದನ್ನು ಅಳಿಸ್ಲಿಕ್ಕೂ ಸಾಧ್ಯ ಇದೆ, ಇವೆಲ್ಲ ಮಾಡುವಂಥ ಒಂದು ವ್ಯವಸ್ಥೆ ಇದೆ. ಅದರಿಂದ ಇದನ್ನ ಮುಂದಿನ ದಿನಗಳಲ್ಲಿ ಹೆಚ್ಚು ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡ್ತೇವೆ ಅಂತಕ್ಕಂಥದ್ರ ಜೊತೆಗೆ ಇವತ್ತು ಬರೀ ಇದೊಂದೇ ಅಲ್ಲ, ಇವತ್ತು ಈಗಾಗಲೇ ಏನು ರೋಟರಿ ಅವರು ಕೆಲವು ಕಂಟೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದ್ರ ಜೊತೆಯಲ್ಲಿ ನಾವು ಈಗ ಕೆರಿಯರ್ಗೆ ಕೆರಿಯರ್ ಡೆವಲಪ್ಮೆಂಟ್ ಅಥವಾ ಕೆರಿಯರ್ ಕೌನ್ಸಿಲಿಂಗ್ಗೆ ಸಂಬಂಧಪಟ್ಟಂತೆ ಕೌಶಲ್ಯ ಅಭಿವೃದ್ಧಿ ಇಲಾಖೆ, Karnataka skill development corporation corporation ಏನಿದೆ ಅವರ ಇವತ್ತೊಂದು ಸ್ಕಿಲ್ಗೆ ಇದು ಏನೋ ಇವತ್ತು ಕೆರಿಯರ್ಗೆ ಸಂಬಂಧಪಟ್ಟಂತೆ ಎಂಟನೇ ತರಗತಿಯಲ್ಲಿ ಏನಿರಬೇಕು, ಒಂಬತ್ತಕ್ಕೆ ಏನಿರಬೇಕು, ಹತ್ತನೇ ತರಗತಿಯಲ್ಲಿ ಏನಿರಬೇಕು, ಮಕ್ಕಳಿಗೆ ಯಾವ ರೀತಿ ಮಾಹಿತಿಯನ್ನು ಕೊಡ್ಬೋದು, ಭವಿಷ್ಯತ್ತಿನಲ್ಲಿ ಅವರ ಜೀವನವನ್ನ ಯಾವ ರೀತಿ ಅವರು ಏನು ಆಯ್ಕೆಗಳನ್ನ ಮಾಡ್ಕೋಬಹುದು ಅಂತಕ್ಕಂಥದ್ದಕ್ಕೆ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಒಳಗೊಂಡಂತೆ ಈಗಾಗಲೇ ಅವರು ಕರಿಕ್ಯುಲಮ್ ಮಾಡಿದ್ದಾರೆ. ಅದನ್ನ ಡಿಜಿಟಲ್ ಫಾರ್ಮೆಟ್ ಬೇಕು ಅಂತ ಹೇಳಿದೀನಿ. ಮುಂದಿನ ಆದಷ್ಟು ಬೇಗ ದಿನಗಳಲ್ಲಿ ಅದನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಆಗುತ್ತೆ. ನಾನಿಲ್ಲಿ ಪ್ರೌಢಶಾಲಾ ಶಿಕ್ಷಾ ಶಿಕ್ಷಕಿಯರಿದ್ರೆ ದಯವಿಟ್ಟು ತಮ್ಮಲ್ಲಿ ವಿನಂತಿಸ್ಕೊಳ್ಳೋದು, ಇವೆಲ್ಲವನ್ನ ಮಕ್ಕಳಿಗೆ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕೆಲಸ ಆಗ್ಬೇಕು. ಇದು ನಿಮಗೆ ಅಕಾಡೆಮಿಕಲಿ ಏನೋ ಅವರಿಗೆ ಮಾರ್ಕ್ಸು ಮತ್ತೊಂದು ಬರ್ತಕ್ಕಂಥದ್ದಕ್ಕೆ ಗಮನ ಕೊಡೋದಲ್ಲ, ಮಕ್ಕಳಿಗೆ ಅವರಿಗೆ ದಾರಿ ತೋರಿಸ್ತಕ್ಕಂಥ ಕೆಲಸ ಆಗ್ಬೇಕು. ಅವ್ರು ಯಾವ ರೀತಿ ಮುಂದೆ ನಾನು ಪಿ ಯು ಸಿಯಲ್ಲಿ ಏನು ಆಯ್ಕೆಗಳು ಮಾಡ್ಕೋಬೇಕು, ನಂತರ ನಾನು ಯಾವ ಡಿಗ್ರಿ ಓದಬೇಕು, ಏನು ಓದ್ರೆ ನನಗೆ ಏನೇನು ಅವು ಮುಂದೆ ಅವಕಾಶಗಳಿದಾವೆ, ಯಾವ್ಯಾವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾನು ಪಾಲ್ಗೊಳ್ಬೋದು, ಉದ್ಯೋಗ ಅವಕಾಶಗಳು ಯಾವ ರೀತಿ ಲಭಿಸ್ತವೆ, ಇವೆಲ್ಲ ಮಾಹಿತಿಗಳ ಒಳಗೊಂಡಂತೆ ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲಿ ಅವ್ರ ತಲೆಯಲ್ಲಿ ತುಂಬತಕ್ಕಂಥ ಕೆಲಸ ಮಾಡಬೇಕು. ಬದಲಾಗ್ತಾ ಇರ್ತಾರೆ. ಒಂದು ವರ್ಷ ನಾನು ಪೊಲೀಸ್ ಆಫೀಸರ್ ಆಗ್ಬೇಕು ಅಂತಾರೆ, ಇನ್ನೊಂದು ದಿವಸ I A S officer ಅಂತಾರೆ, ಇನ್ನೊಂದು ದಿವಸ ನಾನೇನೋ ಬೇರೆ ಆಸ್ಟ್ರೋನಾಟ್ ಆಗ್ಬೇಕು ಅಂತಾರೆ, ಒಂದೊಂದು ಬದಲಾಗ್ತಾ ಇರ್ತಾರೆ. ಆದ್ರೆ ಯಾವ ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೋಬೇಕು, ಯಾವ ಸ್ಟ್ರೀಮ್ಗೆ ಹೋಗ್ಬೇಕು, ಅವಾಗ ಏನು ಅವಕಾಶಗಳಿದಾವೆ ಅಂತಕ್ಕಂಥ ಆಲೋಚನೆ ಅವರ ಮನಸ್ಸುಗಳಲ್ಲಿ ಹಾಗೆ ಆ ಮೂಡ್ತಕ್ಕಂಥ ಕೆಲಸಗಳು ಆಗ್ತಕ್ಕಂಥದ್ದು ಇದೆ. ಅದರಿಂದ ಇದನ್ನು ಕೂಡ ನಾವು ಆದಷ್ಟು ಬೇಗ ತರಬೇಕು ಅಂತಕ್ಕಂಥದ್ದು ಹೋದ ವರ್ಷದಿಂದ ಇದ್ರ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಆದರೆ ಅದರ ಮುಖ್ಯವಾಗಿ ನಾವು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಬೇಕು, ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ತಡ ಆಗಿದೆ. ಈಗ ಒಂದು ಮಟ್ಟಕ್ಕೆ ಬಂದಿರೋದ್ರಿಂದ ಮುಂದಿನ ದಿವಸಗಳಲ್ಲಿ ಆದಷ್ಟು ಬೇಗ ಅದನ್ನ ತಮಗೆಲ್ಲರಿಗೂ ತರಬೇತಿ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಕೂಡ ತರುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಇದು ಒಂದು. ಈಗ ಈಗೇನು ಎರಡು ವಿಡಿಯೋ ತೋರಿಸಿದ್ರು ಮುಂಚೆ ಚಿಂತಾಮಣಿದು, ಅದರಲ್ಲಿ ಎರಡು ಶಾಲೆ, ಚಿಂತಾಮಣಿ ಒಂದೇ ಅಲ್ಲ, ಗುಡಿಬಂಡೆಯಲ್ಲಿ ಎರಡು ಶಾಲೆ. ಇದು ಡಾಕ್ಟರ್ ಟೋನಿ ಅಂತ ಹೇಳಿ ನಮ್ಮ ಒಬ್ಬ ಡೆಂಟಿಸ್ಟ್, ನಮ್ಮ ಡಾಕ್ಟ್ರು ಅವ್ರ ಹತ್ರ ಬಂದು ಸಿ ಎಸ್ ಆರ್ ಫಂಡಲ್ಲಿ ಇವೆಲ್ಲ ನಾವು ಮಾಡ್ತೀವಿ ಸರ್ ಅಂತ ಹೇಳಿ ಹೇಳಿ ಇವತ್ತು ಅವರು ನನ್ನ ಹತ್ರ ಬಂದಾಗ, ಈಗ ಎಷ್ಟೇ ಆಗಲಿ ಜೇನ್ ತೆಗೆದವರು ಸ್ವಲ್ಪ ಜೇನ್ ತಿಂದೇ ಇದು ಮಾಡೋದು. ಅದರಿಂದ ನನ್ನ ಫಸ್ಟು ನನ್ನ ಕ್ಷೇತ್ರ, ನನ್ನನ್ನು ಗೆಲ್ಸಿರ್ತಕ್ಕಂಥವ್ರು ನಾನು ಏನೋ ಮಾಡಲೇಬೇಕು. ಅದರಿಂದ ಫಸ್ಟು ಚಿಂತಾಮಣಿಯಲ್ಲಿ ವೆಂಕಟಗಿರಿ ಕೋಟೆ ಶಾಲೆ ಮತ್ತು ನಮ್ಮ ಮ ಏನೋ ಇಂಗ್ಲೇನು ನಮ್ಮ ಏನೋ ಮಾಡ್ರನ್ ಏನೋ ಈಗ ಮಾದರಿ ಶಾಲೆ, ಮಾದರಿ ಪ್ರೌಢಶಾಲೆ, ಅಲ್ಲಿ ಎರಡು ಕಡೆ ನೋಡಿ. ಈಗ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ಅವ್ರು ವಿಡಿಯೋ ಸರಿಯಾಗಿ ಮಾಡಲಿಲ್ಲ ನೋಡಿ. ಈಗ ಪ್ರೊಫೆಷ್ನಲಿಸಮ್ ಯಾಕಿಲ್ಲ ಅಂತ ನೋಡಿ, ಇದೇ ಪ್ರಾಬ್ಲಮ್. ನಮ್ಮ ನಾವು ಹೇಳಿದಾಗ ನಾನು ನಮ್ಮ ಇ ಒಗೆ ಹೇಳಿದೆ ಮಾಡಿ ಅಂದರೆ ನೋಡಿ ಅವ್ರು ಮಾತಾಡೋದು ಮಾತ್ರ ಹಾಕಿದ್ದಾರೆ, ಏನು ಕೊಟ್ಟಿದ್ದಾರೆ ಅಂತ ತೋರಿಸ್ಲಿಲ್ಲ ನೋಡಿ. ಅವರು ಹನ್ನೆರಡು ಡೆಸ್ಕ್ಟಾಪ್ ಕೊಟ್ಟಿದ್ದಾರೆ, ಹನ್ನೆರಡು ಡೆಸ್ಕ್ಟಾಪ್ ಕೊಟ್ಟಿದ್ದಾರೆ. ಆಮೇಲೆ ಒಂದು ಓವರ್ ಹೆಡ್ ಪ್ರೊಜೆಕ್ಟರ್ ಕೊಟ್ಟಿದ್ದಾರೆ, ಒಂದು ಕಂಪ್ಯೂಟರ್ ಟೀಚರ್ನ ಒಬ್ಬರನ್ನ ಟ್ರೈನಿಂಗ್ ಮಾಡೋದಕ್ಕೆ ಕೊಡ್ತಾರೆ ಅಲ್ಲಿ ಸ್ವಲ್ಪ ದಿವಸ. Computer lab with customise tables and chairs ಇವೆಲ್ಲವನ್ನ ಕೊಟ್ಟಿದ್ದಾರೆ. ಮತ್ತು ಏನೇನು ಆಗ ಶಾಲೆಯಲ್ಲಿ ವೈರಿಂಗು ಮತ್ತೊಂದು ಸಮಸ್ಯೆ ಇದ್ರೆ ಅದನ್ನು ಮಾಡಿದ್ದಾರೆ. Five K V roof top solar system ಹಾಕಿದ್ದಾರೆ, ಸೋಲಾರ್ ಆಧಾರಿತವಾಗಿ ಇದು ನಡೀತಕ್ಕಂಥದ್ದು ಇದ್ದಾರೆ. ಮತ್ತು ಶಾಲೆ ಆವರಣದಲ್ಲಿ ಹಣ್ಣು ಕೊಡ್ತಕ್ಕಂಥ, ಫಲ ಕೊಡ್ತಕ್ಕಂಥ ಆರು ಗಿಡಗಳನ್ನು ಉಳಿಸ್ತಕ್ಕಂಥದ್ದು. ಇವಿಷ್ಟು ಟ್ರಿನಿಟಿ ಫೌಂಡೇಶನ್ ಅಲ್ಲಿ ಮಾಡಿರ್ತಕ್ಕಂಥದ್ದು. ಚಿಂತಾಮಣಿ ಜೊತೆಗೆ government girls high school Gudibande town, Adarsha Vidyalaya beach ಗಾರ್ಡನಲ್ಲಿ, ಇಲ್ಲಿ ಎರಡು ನಾಲ್ಕು ಕಡೆ ಆಗಿದೆ. ಮುಂದಿನ ಇದರಲ್ಲಿ next government higher high school Chikkajala ಅಲ್ಲಿ ಮಾಡ್ತಾ ಇದ್ದಾರೆ, ಅಲ್ಲಿ ಚಿಕ್ಕಜಾಲದಲ್ಲಿ, ಪಾತ್ಪಾಳ್ಯ ಬಾಗೇಪಲ್ಲಿಯಲ್ಲಿ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಶಿಡ್ಲಘಟ್ಟ ಕುಂದಲಗುರ್ಕಿಯಲ್ಲಿ ಮಾಡ್ತಾ ಇದ್ದಾರೆ. ಇವೆಲ್ಲ ಟ್ರಿನಿಟಿ ಫೌಂಡೇಶನ್ ಮುಖಾಂತರ ಡಾಕ್ಟರ್ ಟೋನಿ ಅಂತ ನಮ್ಮ ಡೆಂಟಿಸ್ಟ್ ಅವರು ಈಗ ಅವರು is into ಏನೋ ಇಂಥ ಆಕ್ಟಿವಿಟೀಸ್ ಮಾಡೋದ್ರಲ್ಲಿದ್ದಾರೆ, ಅವರು ಇದನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ನಾವು ಬಹಳಷ್ಟಿದೆ. ಇನ್ನ ಇನ್ನ ಒಂದು one school at a time ಅಂತೇಳಿ ಅದೊಂದು ಓಸ್ಯಾಟ್ ಅಂತೇಳಿ ಅವರೊಂದು ಆರ್ಗನೈಸೇಷನ್ ಇದ್ದಾರೆ. ಈಗ ಅವರು ಸುಮಾರು ಹಲವಾರು ಕಡೆ ಇವತ್ತು ಒಂದೊಂದು ಕೋಟಿ ರೂಪಾಯಿ ಖರ್ಚು ಮಾಡಿ ಶಾಲಾ ಬಿಲ್ಡಿಂಗ್ಗಳನ್ನ ಕಟ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಚಿಂತಾಮಣಿ ವೆಂಕಟಗಿರಿ ಕೋಟೆ ಪ್ರೌಢಶಾಲೆಯಲ್ಲಿ ಈಗ ಒಂದು ಕೋಟಿ ರೂಪಾಯಿ ಕೆಲಸ ಆಗ್ತಾ ಇದೆ. ಮತ್ತೆ ಇನ್ನೊಂದು ಎರಡು ಮೂರು ಕಾಲೇಜ್ ಸ್ಕೂಲ್ ಅಂತ ಹೇಳಿದ್ವಿ ನಾವು, ಚಿಂತಾಮಣಿಯಲ್ಲಿ ಯಗುಕೋಟೆ ಮತ್ತು ಇಲ್ಲಿ ಗುಡಿಬಂಡ ಆವಲ್ಗುರ್ಕಿದೊಂದು ನಾನು ಪ್ರಪೋಸ್ ಮಾಡಿದ್ದೀನಿ. ಈಗ ಅಲ್ಲಿ ಒಂದೊಂದು ಕೋಟಿ ರೂಪಾಯಿಲಿ ಸುಮಾರು ಗೌರಿಬಿದನೂರ್ದು ಒಂದಿದೆ. ಸುಮಾರು ಈ ರೀತಿಯಾಗಿ ಎಲ್ಲೆಲ್ಲಿ ನಮ್ಗೆ ಅವಕಾಶ ಸಿಗತ್ತೆ, ಯಾರ್ಯಾರು ನಮ್ಮ ಸ್ನೇಹಿತರಿದ್ದಾರೆ, ಯಾರ್ಯಾರು ನಮ್ಮ ಮುಂದೆ ಬರ್ತಾರೆ, ನಿರಂತರವಾಗಿ ಈ ರೀತಿ ಬದಲಾವಣೆ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡ್ತಾ ಇದ್ದೀವಿ. ಯಾಕೆ ಈ ಆಲೋಚನೆ ಮಾಡ್ತಾ ಇದ್ದೀನಿ ಅಂದ್ರೆ, ನಾನು ಒಂದು ಕಾಲದಲ್ಲಿ ರಾಜಕಾರಣಕ್ಕೆ ಬರೋಕ್ಕೆ ಮುಂಚೆ ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಇದ್ದಂಥವನು. ನಾನು ಒಬ್ಬ ಸೀನಿಯರ್ ಲೆಕ್ಚರರ್ ಆಗಿ ಕೆಲಸ ಮಾಡಿರ್ತಕ್ಕಂಥವನು, ಒಬ್ಬ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡಿರ್ತಕ್ಕಂಥವನು, ಒಬ್ಬ ಪ್ರೊಫೆಸರ್ ಆಗಿ ಕೆಲಸ ಮಾಡಿರ್ತಕ್ಕಂಥವನು. ಆದ್ರಿಂದ ಇವತ್ತು ಇವತ್ತಿನ ಸಂದರ್ಭದಲ್ಲಿ ಏನೇನು ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನೋಡಿ, ಈಗ ನಾವೆಲ್ಲರೂ ಇವತ್ತು ಬಹಳಷ್ಟು ಹೊಸ ಹೊಸ ಏನೋ ಗ್ಯಾಜೆಟ್ಸ್ ಅನ್ನ ನೋಡ್ತಾ ಇರ್ತೀವಿ. ಇವತ್ತು ಉದಾಹರಣೆಗೆ ನಮ್ಗೆ ಗೊತ್ತಿದೆ, ಇವತ್ತು ಎ ಆರ್ ಅಂತ ನೋಡ್ತೀವಿ, ಆಗ್ಮೆಂಟೆಡ್ ರಿಯಾಲಿಟಿ ಅಂತ ಕೇಳಿದಿರಿ, we are ಅಂತ ಕೇಳಿದಿರಿ, ಇವತ್ತು ಸಿನಿಮಾ ವರ್ಚುವಲ್ ರಿಯಾಲಿಟಿ ಅಂತ ಹೇಳಿ. ನಾನು ಮೊನ್ನೆ ಮೈಕ್ರೋಸಾಫ್ಟ್ ಅವರ ಒಂದು ಕಂಪನಿಗೆ ಹೋಗಿದ್ದೆ, ನನ್ನ ಕರೆಸಿದ್ರು. ನಾನು ಅಲ್ಲಿ ಹೋದಾಗ ಅಲ್ಲಿ ನೋಡಿದೆ, ಅಲ್ಲಿ ಒಂದು ಮಿಕ್ಸ್ಡ್ ರಿಯಾಲಿಟಿ ಅಂತ ಒಂದಿದೆ. ಈಗೇನು ಇವತ್ತು ಆ ಒಂದು ಇದನ್ನ ನೋಡಿದ್ರಿ ನೀವು, ಸ್ಮಾರ್ಟ್ ಟಿವಿ ಮೇಲೆ ಯಾವ ರೀತಿ ಒಂದು ಪವರ್ ಸಪ್ಲೈ ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದನ್ನ ಯಾವ ರೀತಿ ವಿವರಣೆ ಮಾಡ್ತಾ ಇದ್ರು. ನೀವು ಅದನ್ನ ಇವತ್ತು ಬಹಳಷ್ಟು ಜನ ಮಕ್ಕಳು ಆಡ್ತಾ ಇರ್ತಾರೆ, ಪಿ ಎಸ್ ಪಿನೋ ಏನೋ ಅಂತೆಲ್ಲ ಆಡ್ಕೊಂಡು ಅವರೇ ಅವರೇ ಕೂಗಾಡ್ಕೊಂಡು ಆಟ ಆಡ್ಕೊಂಡಿರ್ತಾರೆ. ಈಗ ಅದೇ ರೀತಿ ಗ್ಲಾಸ್ ಹಾಕೊಂಡ್ಬಿಟ್ರೆ ಮಿಕ್ಸ್ಡ್ ರಿಯಾಲಿಟಿಯಲ್ಲಿ ನೀವು ನಿಮಗೆ ಜನ ಈ ತರ ಆಡಿಯನ್ಸ್ ಅಲ್ಲಿ ನಾನು ಹಾಕೊಂಡ್ರೆ ನೀವು ಕಾಣ್ತಾ ಇರ್ತೀರಾ, ನನ್ನ ಮುಂದೆ ಒಂದು ಸ್ಕ್ರೀನ್ ಕಾಣ್ತಾ ಇರ್ತದೆ. ಯಾವ ಮಟ್ಟಕ್ಕೆ ಅಂದ್ರೆ ಆ ಸ್ಕ್ರೀನ್ ಅಲ್ಲಿ ನಾನು ಏನು ಅಲ್ಲಿ ಅದನ್ನ ಏನು ನಾವು ಹಿಂದೆ ಸೈನ್ಸ್ ಫಿಕ್ಷನ್ ಮೂವೀಸ್ ಅಲ್ಲಿ, ಕೆಲವು ಫಿಕ್ಷನ್ ಮೂವೀಸ್ ಅಲ್ಲಿ ಹಿಂಗೆ ಬೆರಳಲ್ಲಿ ಹಿಂಗೇನೋ ಸ್ಕ್ರೀನ್ ಬಂದಂಗೆ ಹಿಂಗೆ ಬದಲಾಯಿಸಿದಂಗೆ ನೋಡ್ತಾ ಇದ್ರಿ. ಇವತ್ತು ಅದು ನಿಜ ಆಗಿದೆ. ಅದರಲ್ಲಿ ನಾನು ನೋಡಿದಂಗೆ ಹಿಂಗೆ ಕೈ ಇಟ್ಕೊಂಡ್ರೆ ಒಂದು ಸ್ಕ್ರೀನ್ ತರ ನನಗೆ ಕಾಣುತ್ತೆ, ನಿಮಗೆ ಕಾಣಲ್ಲ. ಅದು ಸ್ಕ್ರೀನ್ ಮೇಲೆ ಈ ತರ ಪ್ರೊಜೆಕ್ಷನ್ ಪ್ರೊಜೆಕ್ಟ್ ಆಗ್ತಾ ಇರ್ತದೆ. ನಾನು ಏನ್ ನೋಡ್ತಾ ಇದ್ದೀನಿ ಅದನ್ನ ಈ ತರ ಪ್ರೊಜೆಕ್ಟ್ ಆಗ್ತಾ ಇರ್ತದೆ. ಅಸ್ಥಿಪಂಜರ ಇದ್ರೆ ಅಸ್ಥಿಪಂಜರದ ಸುತ್ತಲೂ ನಾನು ಹಿಂಗ್ ಹಿಂಗ್ ನಡ್ಕೊಂಡು ಹೋದ್ರೆ ಅಸ್ಥಿಪಂಜರದ ಸುತ್ತಲೂ ಏನೇನ್ ಅಂಗಾಂಗಗಳಿದಾವೆ, ಏನೇನ್ ಇದಾವೆ ಅಂತಕ್ಕಂಥದ್ದು ಕಾಣುವಂಥದ್ದಾಗುತ್ತೆ. ನೆಕ್ಸ್ಟ್ ಸ್ಲೈಡ್ ಹೋಗ್ಬೇಕಾ, ಇಲ್ಲ ಅಸ್ಥಿಪಂಜರ ನೇರವಾಗಿರ್ತಕ್ಕಂಥದ್ದು ಅಡ್ಡಡ್ಡ ಮಲಗಿಸ್ಬೇಕಾ, ಅಡ್ಡಡ್ಡ ಮಲಗಿಸಿದಾಗ ಏನೇನ್ ಕಾಣ್ತದೆ ಅಂತಕ್ಕಂಥದ್ದು ಇವೆಲ್ಲ ನಾನು ಏನ್ ನೋಡ್ತಾ ಇದ್ದೀನಿ ಅದನ್ನ ನೀವೆಲ್ಲ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಒಂದು ರೀತಿಯಾದಂತಹ ಒಂದು ನೆಕ್ಸ್ಟ್ ಲೆವೆಲ್ ಆಫ್ ಏನು ಟೀಚಿಂಗ್ ಏನೋ ಟೂಲ್ಸ್ ಇವೆಲ್ಲ. ಇವಾಗ ಇದನ್ನ ನಾವು ಅವರಿಗಾಗಲೇ ಮೈಕ್ರೋಸಾಫ್ಟ್ ಅವರಿಗೆ ವಿನಂತಿ ಮಾಡಿಕೊಂಡು, ನಮ್ದು ಹೈಯರ್ ಎಜುಕೇಶನ್ ಅಕಾಡೆಮಿ ಅಂತಿದೆ ಧಾರವಾಡಲ್ಲಿ, ಅಲ್ಲಿ ಇವತ್ತು ಬಹಳ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಅಲ್ಲಿ ಫೆಸಿಲಿಟಿ ಕ್ರಿಯೇಟ್ ಮಾಡ್ತಾ ಇದೀವಿ, ಬಿಲ್ಡಿಂಗ್ ಇದೆ. ಆದ್ರೆ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಹದಿನೈದು ಕೋಟಿ ರೂಪಾಯಿ ಇವತ್ತು ಅಲ್ಲಿ ಒಳ್ಳೆ ಫೆಸಿಲಿಟಿ, ಟೀಚಿಂಗ್ ಫೆಸಿಲಿಟಿ, ನಮ್ಮ ಏನು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಇರ್ತಾರೆ, ಮತ್ತೆ ನಮ್ಮ ಕಾಲೇಜ್ ಶಿಕ್ಷಣ ಇಲಾಖೆಯಲ್ಲಿ ಇರ್ತಕ್ಕಂಥ ಪ್ರಾಧ್ಯಾಪಕರು, ಸಹಾಯಕ ಪ್ರಾಧ್ಯಾಪಕರು, ಸಹ ಪ್ರಾಧ್ಯಾಪಕರಿಗೆ ತರಬೇತಿ ಕೊಡ್ತಕ್ಕಂಥ ಸಂಸ್ಥೆ ಕೇಂದ್ರ ಅದು. ಅಲ್ಲಿ ಇದನ್ನು ಅಳವಡಿಸ್ಬೇಕು ಅಂತ ಹೇಳಿ ಅವ್ರು ವಿನಂತಿ ಮಾಡ್ಕೊಂಡಿದ್ದೀನಿ. ಒಂದೊಂದು ಮೂರುವರೆ ಲಕ್ಷ ರೂಪಾಯಿ ಆಗುತ್ತೆ, ಎರಡು ಮೂರುವರೆ ಲಕ್ಷ ರೂಪಾಯಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ ಮೈಕ್ರೋಸಾಫ್ಟ್ ಅವ್ರು ಹೇಳಿದ್ರು. ಅದರಿಂದ ಇವತ್ತು ನಮ್ಮ ಮುಂದೆ ಇವತ್ತು ಬಹಳಷ್ಟು ಅವಕಾಶಗಳಿದಾವೆ. ಆದ್ರೆ ನಮ್ಮ ಉದ್ದೇಶ ಇಷ್ಟೇ, ಖಾಸಗಿಯವರು ಬೇಕಾದ್ರೆ ಇವೆಲ್ಲವನ್ನ ಬೇಕಾದ್ರೆ ಮಾಡ್ಕೋಬಹುದು, ಆದ್ರೆ ಒಂದು ಸರ್ಕಾರದ ಒಂದು ವ್ಯವಸ್ಥೆಯಲ್ಲಿ ಸಂಸ್ಥೆಗಳಲ್ಲಿ ಇವೆಲ್ಲವನ್ನ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ.
ಆ ರೀತಿ ಈ ರೀತಿಯಾದಂಥ ಸಂಸ್ಥೆಗಳ ನಮ್ಮ ಗಮನಕ್ಕೆ ಬಂದಾಗ ಅವರನ್ನು ನಾವು ವಿನಂತಿ ಮಾಡಿಕೊಂಡು ಅವ್ರಿಗೆ ನಾವು ಈ ರೀತಿ ಒಳ್ಳೇದು ಮಾಡಬೇಕು ಅಂದಾಗ ಖಂಡಿತ ಅವರು ನಮ್ಮ ಮುಂದೆ ಬಂದು ಸಹಾಯ ಮಾಡ್ತಾರೆ. ಇವತ್ತು ಯಾವ ರೀತಿ ರೋಟರಿ ಅವರು ನಿರಂತರವಾಗಿ ಇವತ್ತು ಈ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ತರ್ತಕ್ಕಂಥ ತಮ್ಮದೇ ಆದಂತಹ ಪಾತ್ರ, ಈಗ ಯಾರು ನೋಡಿ ಎಲ್ಲರೂ ಅವ್ರದೇ ಆದಂಥ ಉದ್ಯೋಗದಲ್ಲಿ ಇರ್ತಕ್ಕಂಥವ್ರು, ಅವ್ರದೇ ಆದಂಥ ಕೆಲಸಗಳಿದ್ದಾವೆ. ಆದ್ರೆ ಇದೊಂದು ವಾಲಂಟ್ರಿ ಆಗಿ ಒಂದು ಆರ್ಗನೈಸೇಷನ್ ಅಲ್ಲಿ ಸೇರ್ಕೊಂಡು ಏನೋ ನಮ್ಮ ಬಿಡುವಿನ ಸಮಯದಲ್ಲಿ ನಮ್ಮ ಒಂದು ಕೊಡುಗೆ ಇರಲಿ ಸಮಾಜಕ್ಕೆ ಅಂತಕ್ಕಂಥ ನಿಟ್ಟಿನಲ್ಲಿ ಈ ರೀತಿಯಾಗಿ ನಿಸ್ವಾರ್ಥವಾಗಿ ಬಹಳಷ್ಟು ಜನ ಇವತ್ತು ಈ ಸಮಾಜದ ಒಳಿತಿಗಾಗಿ ಸಮಾಜದಲ್ಲಿ ಬದಲಾವಣೆ ಆಗ್ಬೇಕು, ನಮ್ಮ ದೇಶ ಪ್ರಗತಿಯತ್ತ ಸಾಗ್ ಸಾಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಬಹಳಷ್ಟು ಒಳ್ಳೆ ಮನಸ್ಸಿನಿಂದ ಇರ್ತಕ್ಕಂಥವ್ರನ್ನ ನಾವು ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಂದು ರಾಜಕೀಯ ನಾಯಕರಿರ್ಬೋದು ಅಥವಾ ಇರ್ತಕ್ಕಂಥ ಅಧಿಕಾರಿಗಳಿರ್ಬೋದು, ನಾವು ಅದನ್ನ ಯಾವ ರೀತಿ ಅವ್ರನ್ನ ಬಳಸ್ಕೋಬಹುದು, ಒಳ್ಳೆ ರೀತಿಯಲ್ಲಿ ಅದನ್ನ ನಾವು ಯಾಕೆ ಇದನ್ನ ಬಳಕೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ರ ಬಗ್ಗೆ ನಾವೆಲ್ಲರೂ ಆಲೋಚನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಈಗ ನಾವೇನ್ ವ್ಯವಸ್ಥೆ ಮಾಡ್ಕೊಡ್ತೀವಿ ನಾಳೆ ನಿಮ್ಮ ಕೈಯಲ್ಲಿದೆ. ಯಾಕಂದ್ರೆ ನಾನು ಬಂದು ಎಲ್ಲ ಕ್ಲಾಸಲ್ಲಿ ಏನಾಗ್ತಿದೆ ಅಂತ ನೋಡ್ಲಿಕ್ಕಾಗಲ್ಲ. ನೀವು ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ನೀವು ಇವತ್ತು ಮಕ್ಕಳಿಗೆ ಇವತ್ತು ಏನು ಇವತ್ತು ಇವತ್ತು ಎಷ್ಟೇ ದೊಡ್ಡ ಮನುಷ್ಯ ಯಾರೇ ಒಬ್ರು ಬೆಳೀಲಿ, ಆದ್ರೆ ಅವರು ಗೌರವ ಕೊಡ್ತಕ್ಕಂಥದ್ದು ತಂದೆ ತಾಯಿ, ನಂತರದ ಸ್ಥಾನ ಇರ್ತಕ್ಕಂಥದ್ದು ಶಿಕ್ಷಕರಿಗೆ. ಹೌದು ಅಲ್ವಾ ಹೇಳಿ? ನಿಮ್ಮ ಶಿಕ್ಷಕರನ್ನ ಯಾರನ್ನು ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರಿಗೂ ಅವರ ಜೀವನದಲ್ಲಿ ಒಬ್ಬ ರೋಲ್ ಮಾಡಲ್ ಇರ್ತಾರೆ. ಕೆಲವರಿಗೆ ತಂದೆ ರೋಲ್ ಮಾಡಲ್ ಅಂತಾರೆ, ಕೆಲವರು ತಾಯಿ ಅಂತಾರೆ. ಬಹುತೇಕ ಜನ ಇವತ್ತು ತಮ್ಮ ಜೀವನ ಬದಲಾಗ್ಲಿಕ್ಕೆ ಒಬ್ಬ ವ್ಯಕ್ತಿ ಕಾರಣ ಅಂತಾರೆ, ಅದು ಶಿಕ್ಷಕರೇ ಆಗಿರ್ತಾರೆ, ಬೇರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇವತ್ತು ಒಂದು ಉತ್ತಮ ಒಂದು ಈ ಮಟ್ಟದ ಒಂದು ಸ್ಥಾನವನ್ನ ಇವತ್ತು ಇವತ್ತು ದೇವರು ನಿಮ್ಗೆ ಅದ ಆ ಒಂದು ಸ್ಥಾನವನ್ನ ಕೊಡ್ತಕ್ಕಂಥ ಅವಕಾಶ ಆಗಿದೆ. ಇವತ್ತು ಸರ್ಕಾರ ಕೂಡ ಇವತ್ತು ನಿಮ್ಮ ಬೇಡಿಕೆಗಳನ್ನ ಈಡೇರಿಸಿದೆ. ನಾನು ನಿಮ್ಮಿಂದ ನಿರೀಕ್ಷೆ ಮಾಡೋದಿಷ್ಟೇ, ನಮ್ಮ ಫಲಿತಾಂಶ ಎಸ್ ಎಸ್ ಎಲ್ ಸಿದು ಹೋದ ವರ್ಷ ಮೊನ್ನೆ ವರ್ಷದಲ್ಲಿ ಬಹಳ ನಾವು ಕಡಿಮೆ ಆಗಿದೆ. ದಯವಿಟ್ಟು ಅದನ್ನ ದಯವಿಟ್ಟು ತಾವೆಲ್ಲರೂ ಎಚ್ಚರಿಕೆ ವಹಿಸಬೇಕು. ಇಷ್ಟೆಲ್ಲ ನಾವು ಸೌಲಭ್ಯ ಮಾಡಿ ಫಲಿತಾಂಶದಲ್ಲಿ ಬದಲಾವಣೆ ಆಗಿಲ್ಲ ಅಂದ್ರೆ ಟೀಕೆ ಮಾಡ್ತಕ್ಕಂಥವ್ರಿಗೆ ನಾವು ಅಸ್ತ್ರ ಆಗ್ಬಿಡ್ತೀವಿ. ಯಾಕಂದ್ರೆ ನಾವು ಎಲ್ಲ ನಿಮಗೆ ವ್ಯವಸ್ಥೆ ಮಾಡಿಕೊಡ್ಬೋದು, ಆದ್ರೆ ಅದನ್ನ ಬಳಸಿ ಮಕ್ಕಳಲ್ಲಿ ಬದಲಾವಣೆ ತರ್ತಕ್ಕಂಥದ್ದು, ಮಕ್ಕಳ ಒಂದು ಒಂದು ಶೈಕ್ಷಣಿಕ ಒಂದು ಏನು ಒಂದು ಫಲಿತಾಂಶ ಇದೆ, ಅದು ನಮ್ಗೆ ಅದು ಅದು ಮಾತಾಡಿದಾಗ ಮಾತ್ರ ನಾವು ಇಷ್ಟೆಲ್ಲ ಬದಲಾವಣೆ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಇಲ್ಲಾಂದ್ರೆ ಸುಮ್ಮನೆ ಏನೋ ಏನೋ ಎಲ್ಲ ಮಾಡ್ಬಿಟ್ಟಿದಾರಪ್ಪ ಬಿಡಪ್ಪ, ಅದೇನ್ ಮಹಾ ದೊಡ್ಡದು ಅಂತ, ಅದು ಹಂಗಾಗೋದು ಬೇಡ. ಅದರಿಂದ ನಾನು ತಮ್ಮೆಲ್ಲರನ್ನು ಕೇಳೋದಿಷ್ಟೇ, ಇವತ್ತು ಒಂದು ವ್ಯವಸ್ಥಿತವಾಗಿ ಒಂದು ನೀವು ಇದನ್ನು ಯಾವ ರೀತಿ ಬಳಕೆ ಮಾಡ್ಕೋಬೇಕು, ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಯಾವ ರೀತಿ ವಿಶೇಷ ತರಗತಿಗಳನ್ನು ತರಗತಿಗಳನ್ನು ಮಾಡ್ಬೋದು, ಯಾವ ರೀತಿ ಫಲಿತಾಂಶದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಬಹಳಷ್ಟು ಸರ್ಕಾರಿ ಶಾಲೆಗಳ ಮಕ್ಕಳ ಫಲಿತಾಂಶ ಬಹಳ ಉತ್ತಮವಾಗಿದೆ. ಬಹುಶಃ ಈಗ ನಿಮ್ಗೆಲ್ಲ ಗೊತ್ತಿದೆ, ಇವತ್ತು ನಾವು ಉತ್ತಮ ಶಿಕ್ಷಕರಿಗೆ ಬಹಳಷ್ಟು ಜನಕ್ಕೆ ಮನೆ ನಾವು ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ಎಲ್ಲರೂ ಏನೋ ಸರಿ ಇಲ್ಲ ಅಂತ ನಾವು ಹೇಳೋಕ್ಕೂ ಸಾಧ್ಯ ಇಲ್ಲ. ಬಹಳಷ್ಟು ಜನ ತಾವೆಲ್ಲರೂ, ಬಹುತೇಕ ಜನ, ನಾನು ಹೇಳೋದು ಬಹುತೇಕ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿದ್ದಾರೆ. ಯಾರೋ ಕೆಲವರು ಮಾತ್ರ ಕೆಲವರು ಬೇರೆ ರೀತಿ ಇರ್ಬೋದು, ಆದ್ರೆ ನೀವು ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ಬದ್ಧತೆ, ನೀವು ಇವತ್ತು ಏನೋ ಇವತ್ತು ಸರ್ಕಾರದ ಒಂದು ವ್ಯವಸ್ಥೆಯಲ್ಲಿ ತಮ್ಮ ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯನ್ನ ತಾವು ಫಲಿತಾಂಶದ ರೂಪದಲ್ಲಿ ತೋರಿಸಿದಾಗ ಮಾತ್ರ ನೀವು ಯಾವ ರೀತಿ ಉತ್ತಮ ಶಿಕ್ಷಕರು ಅಥವಾ ನಿಮ್ಮ ಪ್ರಯತ್ನ ಏನು, ನಿಮ್ಮ ಬೆವರೇನು ಅಂತಕ್ಕಂಥದ್ದು ಯಾರು ಅದನ್ನ ಅದನ್ನ ಟೀಕೆ ಮಾಡ್ತಕ್ಕಂಥದ್ದಾಗ್ಬೋದು, ಅದು ಬೇರೆ ರೀತಿ ಹೇಳ್ತಕ್ಕಂಥದ್ದಕ್ಕೆ ಅವಕಾಶ ಇರೋದಿಲ್ಲ. ಅದರಿಂದ ನಾನು ಇವತ್ತು ಹೆಚ್ಚಿನ ಸಮಯ ತೆಗೆದುಕೊಂಡಿದ್ದೀರಾ. ತಮ್ಗೆಲ್ರಿಗೂ ಈ ಸಂದರ್ಭದಲ್ಲಿ ಆ, ಹಲವಾರು ವಿಚಾರಗಳನ್ನ ಹೇಳಿದ್ದೇನೆ. ಇನ್ನ ಹೆಚ್ಚಾಗಿ ನಾನು ವಾಸ್ತವಿಕ ವಿಚಾರಗಳನ್ನ ಮಾತಾಡ್ತೀನಿ. ನಾನು ಬೇರೆ ಯಾರೋ ಬೇರೆ ಇನ್ನ ಕಥೆ ಪುರಾಣ ಎಲ್ಲ ನಾನು ಹೇಳಕ್ ಹೋಗೋದಿಲ್ಲ. ಏನ್ ಇವತ್ತು ನಮ್ಮ ಮುಂದೆ ಬದಲಾವಣೆಗಳಾಗಬೇಕು, ಏನ್ ಬದಲಾವಣೆ ನಾವು ನೋಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳಿದ್ದೀನಿ. ಅದರಿಂದ ಇವತ್ತು ತಾವೆಲ್ಲರೂ ಬಹಳಷ್ಟು ಸಮಯದಿಂದ ನನ್ನ ಮಾತು ಕೇಳಿದ್ದೀರಾ. ನಾನು ಮೊನ್ನೆ ಕೂಡ ಹೇಳಿದೆ, ಇವತ್ತು ಈ ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಸೈನಿಕರ ಕರ್ತವ್ಯ, ಹೌದಲ್ವಾ? ಈ ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥ ಕರ್ತವ್ಯ, ಜವಾಬ್ದಾರಿ ಇರ್ತಕ್ಕಂಥದ್ದು ಸೈನಿಕರಿಗೆ. ಈ ಭವ್ಯ ಭಾರತವನ್ನ ಇವತ್ತು ಪ್ರಪಂಚದಲ್ಲಿ ಇವತ್ತು ಭಾರತವನ್ನ ಉತ್ತುಂಗಕ್ಕೆ ತಗೊಂಡು ಹೋಗ್ತಕ್ಕಂಥ ಒಂದು ಅಡಿಪಾಯವನ್ನ ಹಾಕ್ತಕ್ಕಂಥ ಶೈಕ್ಷಣಿಕ ಕ್ಷೇತ್ರವನ್ನ ಮತ್ತಷ್ಟು ಒಂದು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಟೀಚರ್ ಶಿಕ್ಷಕರಿಗೆ. ನೀವೇನು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣದಲ್ಲಿ ಮಕ್ಕಳಿಗೆ ಒಂದು ಉತ್ತಮವಾದಂತ ಒಂದು ಬ- ಬ- ಅಡಿಪಾಯ ಹಾಕೊಡ್ತೀರಾ, ಅವ್ರಿಗೆ ದಾರಿ ತೋರಿಸ್ತೀರಾ, ಅವ್ರ ಮುಂದೆ ಉಜ್ವಲವಾಗಿ ಬೆಳಿಲಿಕ್ಕೆ ಮತ್ತು ಈ ದೇಶಕ್ಕೆ ಅವ್ರದೇ ಆದಂತ ಕೊಡುಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನಾನೇ ಮೊನ್ನೆ ಹೇಳಿದೆ, "A soldier protects the nation, but a teacher builds the nation" ಅಂತ. ಅದರಿಂದ ಇವತ್ತು ದೇಶವನ್ನ ಕಟ್ತಕ್ಕಂತ ಮಹತ್ತರವಾದಂತ ಜವಾಬ್ದಾರಿ ತಮ್ಮ ಮೇಲಿದೆ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಗೆಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ನುಡಿಗಳನ್ನು ಪ್ರಸ್ತುತಪಡಿಸಿದಂತಹ ಮಾನ್ಯ ಸಚಿವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ.